ಸುರಿತೈತೆ ನೋಡಿ, ಸುರಿದೈತೆ ಆಯ್ತು. ಇವಾಗ ರಿಟರ್ನ್ ಹೋಗ್ತೈತೆ ನೋಡಿ ಒಳಗಡೆ. ನೋಡಿ, ಅದನ್ನ ಎತ್ಕೊಂಡು ಹೋಗ್ತೀವಿ. ಇಷ್ಟೊತ್ತು ಆ ಬಾಣ್ಲಿ ಥರ ಐತೆ ಅಂತ ಹೇಳದ್ನಲ್ಲ, ಸುರ್ಕೊಂಡು ಅದು ತಗೊಂಡು ಆ ಕಡೆಗೆ ಹೋಗ್ಬಿಡು. ಬೆಳಗ್ಗೆಯಿಂದ ಒಂದು ಊಟ ಇಲ್ಲ, ತಿಂಡಿ ಇಲ್ಲ, ನಾಷ್ಟ ಇಲ್ಲ, ಏನೂ ಮಾಡಿಲ್ಲ. ರೀಸನ್ ಈ ಹೋಟ್ಲು ಹಿಂಗೈತೆ ಏನತ್ತ ಅಂತ ಇಲ್ಲಿಂದ ಫಸ್ಟು ಬಿಲ್ ಇಸ್ಕೊಂಡು ಹೊರಗಡೆ ಹೋಗಿ ಹೇಳ್ತೀನಿ. ನೀರಿನ ಕ್ಯಾನ್ ಮಾತ್ರ ಕ್ಲಿಯರಾಗಿ ನೋಡ್ಕೊಳ್ಳಿ, ಅದು ತೊಳೆದು ಎಷ್ಟು ವರ್ಷ ಆಗಿದೆ.
ಊಟ ಹೊಲಕ್ಕೆ ಬಂದಿದ್ದು.
चेट्टीनाड सीमेंट में जाना है।
क्या भैया?
चेट्टीनाड में सीमेंट।
ಓ ನಮ್ ಸೀದಾ ಜಾತ ಹೋದ್ರ. ಒಂಟಿ ಗುದ್ರ ರೋಡು, ಟ್ರ್ಯಾಕ್ಟರ್ ಬಂತು ಅಂತ ಸ್ಲೋ ಮಾಡಿದ್ರೆ ಅಲ್ಲೇ ವೀಲ್ ತರೀಕ ನಿಂತ್ಕೊಂಡ್ಬಿಡ್ಬೇಕಾ? ಸ್ನೇಹಿತರೆ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಅಲ್ಲಿ ಲೋಡಿಂಗ್ ಪಾಯಿಂಟಲ್ಲಿ ಇದ್ದೀನಿ. ಗಾಡಿಗಳು ಬೇಜಾನಾಗವೆ. ನಮ್ಮ ಅರ್ಜುನ ಇಲ್ಲೈತೆ. ಏನೋ ಶಾಂಪಲ್ ತೆಗಿಬೇಕಂತೆ, ಶಾಂಪಲ್ ತೆಗೆದು ಶಾಂಪಲ್ ತೆಗೆದು ಖಾಲಿ ಮಾಡೋದಂತೆ. ಎಷ್ಟೊತ್ತು ಮಾಡ್ತಾರೋ ಗೊತ್ತಿಲ್ಲ, ಮಧ್ಯಾಹ್ನ ಇಲ್ಲ ಸಂಜೆ ಆಗ್ಬೋದು. ನಮ್ಮ ಅರ್ಜುನ ಅರ್ಜುನ ಎಷ್ಟೊತ್ತು ಮಾಡ್ತಾರೆ ನೋಡೋಣ. ಒಟ್ನಲ್ಲಿ ಕ್ಯಾಂಟೀನ್ ಐತೆ, ಹೋಗಿ ಬೆಳಗ್ಗೆ ಬೆಳಗ್ಗೆ ಅನ್ನ ಸಾಂಬಾರು ಬಿಟ್ಟರೆ ಬೇರೆ ಏನಿಲ್ಲ, ತಿನ್ಕೊ ಬಂದಿದ್ದಾಯ್ತು. ನೋಡೋಣ ಇನ್ನು ಏನು ಎಷ್ಟೊತ್ತು ಖಾಲಿ ಮಾಡ್ತಾರೆ. ಇವೆಲ್ಲ ಸ್ಪಾಂಜ್ ಗಾಡಿಗಳು, ನಾವು ಗೋವಾ ತುಂಬ್ಕೊಂಡು ಹೋಗ್ತೀವಲ್ಲ ಸ್ಪಾಂಜು, ಇವೆಲ್ಲ ಅದೇನೆ, ಇವೆಲ್ಲ ಅದೇನೆ. ಇಲ್ಲಿಗೂ ಸ್ಪಾಂಜ್ ಆಗುತ್ತೆ, ನಾವು ಇಲ್ಲಿಗೆ ಬರಲ್ವಲ್ಲ, ಇಲ್ಲಿ ಬಂದು ಏನು ಮಾಡ್ತೀರಾ, ನಾವು ಗೋವಾ ತುಂಬ್ಕೊಂಡು ಹೋಗೋದಲ್ವಾ. ರಾತ್ರಿ ಐದು ಮುಕ್ಕಾಲು ಆರು ಗಂಟೆ ಕರೆಕ್ಟಾಗಿ ಇಲ್ಲಿ ಬಂದೆ. ಎಂಟ್ರಿ ಎಲ್ಲ ಮಾಡಿ ಮಲಗಿದ್ದೆ. ಒಂಬತ್ತುವರೆಗೆ ಎಬ್ಸಿರು. ಎದ್ದು ಎಂಟ್ರಿ ಮಾಡಿಸಿ ತೂಕ ಮಾಡಿ ತಂದು ಸೈಡ್ಗೆ ಹಾಕಿದ್ದೀನಿ. ಇವ್ರು ಎಷ್ಟೊತ್ತು ಖಾಲಿ ಮಾಡ್ತಾರೋ ಗೊತ್ತಿಲ್ಲ. ಈಗಾಗಲೇ ಟೈಮು ಹತ್ತುವರೆ. ಹ್ಞೂ ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ. ಖಾಲಿ ಮಾಡಿಸ್ಕೊಂಡು ಜರ್ನಿ ಮುಂದೆ ನೆಕ್ಸ್ಟು ಲೋಡು ಇಲ್ಲೇ ನಿಯರ್ ಬೈ ತಾಂಡೂರಿಂದ ಐತಂತೆ ಕಲ್ಲು, ಕಡಪ ಕಲ್ಲುಗಳು ಕ್ಯಾಲಿಕೇಟ್ ಹೇಳ್ತಾವ್ರೆ. ನಾವು ಬಾಡಿಗೆ ಯಾಕೋ ಸಿಕ್ಕಾಪಟ್ಟೆ ಕಡಿಮೆ ಅಂತಾರೆ ನಮ್ಮ ಓನರು. ಎರಡೂವರೆ ಸಾವಿರ ರೂಪಾಯಿ ಅಂತೆ ಟನ್ನಿಗೆ, ಒಂದು ಟನ್ನಿಗೆ ಎರಡೂವರೆ ಸಾವಿರ ಅಂತೆ. ಕಡಿಮೆ ನೋಡೋಣ, ಯಾಕಂದರೆ ಸಾವಿರ ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ಕ್ಯಾಲಿಕೇಟ್ರ್. ಕ್ಯಾಲಿಕೇಟ್ ಇಲ್ಲಿಂದ ಸಾವಿರ ಕಿಲೋಮೀಟ್ರ್ ಆಗುತ್ತೆ. ಎರಡೂವರೆ ಸಾವಿರ ರೂಪಾಯಿ ಅಂದರೆ ಬಾಡಿಗೆ ಲಾಸ್ ಆಗುತ್ತೆ ಅಂತವ್ರೆ. ನೋಡ್ಬೇಕು ಏನೇನು ಮಾಡ್ತಾರೆ ಅಂತ, ಆಮೇಲೆ ಗೊತ್ತಾಗುತ್ತೆ ಏನೇನಾಗುತ್ತೆ ಅಂತ. ನೋಡಿ ಸ್ನೇಹಿತರೆ, ಇದೇ ಲೋಡ್ ಮಾಡ್ಕೊ ಬಂದಿರೋದು, ಖಾಲಿ ಮಾಡ್ತಾವ್ರೆ ಇವಾಗ. ಹೆಂಗದ ನೋಡಿ ಲೋಡು, ಒಳ್ಳೆ ಇಡ್ಲಿ ಇಡ್ಲಿ ಇದ್ದಂಗವೆ. ಹಿಂದೆ ಲೋಡಿಲ್ಲ, ಸೆಂಟ್ರಲ್ ಮಾತ್ರ ಲೋಡು, ಹಿಂದೆ ಮುಂದೆ ಲೋಡಿಲ್ಲ. ಇಲ್ಲಿ ನೋಡಿ ಮುಂದೆ ಅಂತ ಏನಿಲ್ಲ.
ನೋಡಿ, ಅದು ಕಬ್ಬಣ ಎಲ್ಲ ಕರಗ್ಸಿರೋದು ನೋಡಿ ಯಾವ ಥರ ಆಗೈತೆ. ಕರಗಿಸಿ ಎಲ್ಲ ಮಿಕ್ಸ್ ಮಾಡಿ ಕರಗ್ಸಿರೋದು ಒಂದು ಬಾಣ್ಲಿ ಥರ ದೊಡ್ಡದು ಇದು ಬರುತ್ತೆ, ಅದ್ರಲ್ಲಿ ಉಯ್ತಾವ್ರೆ ನೋಡಿ. ಅದು ಬೆಂಕಿ ಉರಿತಾ ಇರೋದ್ರಿಂದ ಯಾವ ಥರ ಕಾಣುತ್ತೆ ನೋಡಿ, ಅಷ್ಟು ಲೈಟ್ ಬೆಳಕು ಕಾಣತೈತೆ ನೋಡಲ್ಲೆಲ್ಲ. ಕಿಡಿಯೆಲ್ಲ ಆರ್ತೈತೆ ನೋಡಿದ್ರ, ಕಿಡಿಯೆಲ್ಲ ಆರ್ತೈತೆ ನೋಡಿದ್ರ, ಬೆಂಕಿ ಕಿಡಿಯೆಲ್ಲ ನೋಡಿ ಆರ್ತೈತೆ. ಈಗ ನಾವು ತುಂಬ್ಕೊ ಬಂದಿರೋ ಕಬ್ಬಣ ಸ್ಕ್ರ್ಯಾಪು ಮತ್ತು ನಾವು ಸ್ಪಾಂಜ್ ಗೋಲಿ ತುಂಬ್ತೀವಲ್ಲ ಗೊತ್ತಾ ಗೋವಾಗೆ, ಅದು ಎಲ್ಲ ಮಿಕ್ಸ್ ಮಾಡಿ ಅದನ್ನು ಕರೆಂಟಲ್ಲಿ ಇದನ್ನ ಮಾಡ್ತಾರೆ, ಕರೆಂಟಲ್ಲಿ ಸುಡ್ತಾರೆ. ಸುಟ್ಟಾಗ ಅದೇನಾಗುತ್ತೆ, ಅದು ಪೂರ್ತಿ ಬೆಂಕಿಯಿಂದ ಸುಟ್ಟು ಒಳ್ಳೆ ಲಾವಾರಸ ಆದಂಗೆ ಆಗುತ್ತೆ. ಅದನ್ನು ತಗೊಂಡೋಗಿ ಇದ್ರ ಥರ ಬುಲೆಟ್ ಥರ ಬರುತ್ತೆ, ಅದ್ರೊಳಗೆ ಹಾಕಿದಾಗ ಯಾವ ಯಾವ್ಯಾವ ಸೈಜ್ ಬೇಕೋ ಆ ಸೈಜು ತೆಗಿತಾರೆ ಅವರು.
ಅದು ಫುಲ್.
ತೆಗೆದು ನಾನು ಲಾಸ್ಟ್ ಯಾವ ಥರ ಕುಣಿಗಲ್ ಹೋದಾಗ ತೋರಿಸ್ತೀನಿ. ಈ ಥರ ಎಲ್ಲ ಕರಗಿಸಿ ಆ ಥರ ಬರುತ್ತೆ, ಬುಲೆಟ್ ಅಂತ ಹೇಳ್ತಾರೆ ಅದಕ್ಕೆ, ಆ ಥರ ಬರುತ್ತೆ. ಅದನ್ನು ತೆಗೆದು ಅದನ್ನು ತಗೊಬಂದು ಟಿ ಎಮ್ ಟಿ ಆ್ಯಂಗಲ್ಲು ಎಲ್ಲ ಮಾಡೋದು. ನೋಡಲ್ಲಿ ಯಾವ ಥರ ಸುರಿತೈತೆ ನೋಡಿ, ಸುರಿದೈತೆ ಆಯಿತು. ಇವಾಗ ರಿಟರ್ನ್ ಹೋಗ್ತೈತೆ ನೋಡಿ ಒಳಗಡೆ. ನೋಡಿ, ಅದನ್ನ ಎತ್ಕೊಂಡು ಹೋಗ್ತೀವಿ. ಇಷ್ಟೊತ್ತು ಬಾಣ್ಲಿ ಥರ ಐತೆ ಅಂತ ಹೇಳದ್ನಲ್ಲ, ಸುರ್ಕೊಂಡು ಅದು ತಗೊಂಡು ಆ ಕಡೆಗೆ ಹೋಗ್ಬಿಡ್ತೈತೆ ಅದು. ಅದರಲ್ಲಿ ಕೆಳಗಡೆ ಹೋಲ್ ಥರ ಹಾಕಿರ್ತಾರೆ. ಹೆಂಗೆ ಅಂದರೆ ನಮ್ಮ ಪೈಪ್ ಥರ, ನಲ್ಲಿ ಥರ. ಅಲ್ಲಿ ಮುಂದೆ ತಗೊಂಡಾಗ ಓಪನ್ ಮಾಡಿದ್ರೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಓಪನ್ ಮಾಡೋದು, ಆಫ್ ಮಾಡೋದು, ಓಪನ್ ಮಾಡೋದು, ಆಫ್ ಮಾಡೋದು ಮಾಡ್ಕೊತಾರೆ. ನೋಡಿ, ಇದು ನಮ್ಮ ಗಾಡಿಯಲ್ಲಿ ತಗೊಂಬಂದಿರೋದು ಇವೆಲ್ಲ. ಇವೆಲ್ಲ ಹಳೆ ಸ್ಕ್ರ್ಯಾಪ್ಗಳು ನೋಡಿ, ಎಲ್ಲ ಎಲ್ಲೆಲ್ಲಿ ಬಿದ್ದೇವೆ ನೋಡಿ. ಇದು ಸ್ಕ್ರ್ಯಾಪ್ಗಳು ಎತ್ತಿ ಅದ್ರೊಳಗೆ ಸುರಿಯೋಕೆ, ಅವು ಸುಡ್ತಾರಲ್ಲ ಅದ್ರೊಳಗೆ ಸುರಿಯೋಕಿದ್ದು ನೋಡಿ ಸ್ನೇಹಿತರೆ. ಖಾಲಿ ಮಾಡ್ತಾ ಇರೋದು. ಅದು ಬರುತ್ತೆ, ಹಂಗೆ ಹಿಡ್ಕೊಂಡು ಹೋಯ್ತಾ ಇರುತ್ತೆ. ಒಂದು ಟನ್ನು, ಎರಡು ಟನ್ನು, ಇದು ಐದು ಟನ್ ಐತೆ. ಇದು ಒಂದು ಇದು ಐತಲ್ಲ ಮ್ಯಾಗ್ನೆಟ್, ಇದು ಅದು ಮ್ಯಾಗ್ನೆಟ್ಟು, ಅದು ಐದು ಟನ್ ಐತೆ ತೂಕ. ಬಂದರೆ ನಮ್ಮ ಗಾಡಿ ಇರೋದು ಒಂದೇ ಸಲ ಒಂದು ಟನ್ನು ಎರಡು ಟನ್ ಎತ್ಕೊಂಡು ಹೋಯ್ತಾ ಇರ್ತೈತೆ. ಎರಡು ಟನ್ವರೆಗೂ ಎತ್ಕೊಂಡು ಹೋಯ್ತಾ ಇರ್ತೈತೆ ನೋಡಿ. ಹಂಗೆ ಮ್ಯಾಗ್ನೆಟ್ ಅಲ್ಲಿ ಹಿಡ್ಕೊಂಬಿಡ್ತು ನೋಡ್ದ ನೋಡಿ, ಹಂಗೆ ಹಿಡ್ಕೊಂಡು ಎತ್ಕೊಂಡು ಹೋಗಿ ಅಲ್ಲಿ ಬಿಸಾಕ್ಬಿಡೋದು ಅಷ್ಟೇ ಕೆಲಸ ಇದ್ರದ್ದು ಕೆಲಸ. ಕೈಯಲ್ಲಿ ಅಲ್ಲೋಡ್ ಮಾಡೋಂಗಿಲ್ಲ, ಏನಿಲ್ಲ ನೋಡಿ. ಲಾಸ್ಟಿಗೆ ಒಂದೆರಡು ಪೀಸ್ ಉಳಿದಾಗ ಅವನೊಬ್ಬ ಲೇಬರ್ ಇರ್ತಾನೆ ಅವ್ರ ಕಡೆಯವನು ಎತ್ತಾಕ್ತಾನೆ. ಯಾಕಂದರೆ ಲಾಸ್ಟ್ ಸೈಡ್ ಬಾಡಿಗೆಲ್ಲ ಉಜ್ಜಬಾರ್ದಲ್ವಾ ನೋಡಿ, ಎತ್ತಾಕ್ತಾಯಿದೆ ನೋಡಿ. ಅಷ್ಟೇ, ಗಾಡಿ ಖಾಲಿ ಆಯಿತು. ಇನ್ನು ಒಂದ್ಸಲಿ ಮ್ಯಾಗ್ನೆಟ್ ಹಾಕ್ದಂದ್ರೆ ಮುಗೀತು ನೋಡಿ. ಅವೆಲ್ಲ ಎತ್ತು ಒಂದು ಸೈಡ್ಗೆ ಹಾಕ್ಬಿಟ್ರೆ ಗಾಡಿ ಖಾಲಿ ಆಯಿತು. ನೋಡೋಣ, ತೂಕ ಮಾಡಿಸಿ ರಿಶೂಡ್ ಇಸ್ಕೊಂಡು ಎಲ್ಲಿಗೆ ಹೋಗ್ಬೇಕು ಏನು ಎತ್ತ ಅನ್ನೋದು ಮುಂದೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ನಮ್ಮ ಅರ್ಜುನ ಖಾಲಿ ಮಾಡಿ ಸೈಡ್ಗೆ ಹಾಕ್ಬಿಟ್ಟು ಇಲ್ಲಿ ಕ್ಯಾಂಟೀನ್ ಬಂದಿದ್ದೀನಿ. ಇಲ್ಲೊಂದು ಅದ್ಭುತ ನೋಡಿ ಕ್ಯಾನು, ನೀರಿನ ಕ್ಯಾನು ನೋಡಿದ್ರ ಲೈಫಲ್ಲಿ ಈ ಥರ ನೀರಿನ ಕ್ಯಾನು ನೀವು ನೋಡಿರಲ್ಲ. ಟೀ ಕುಡಿಯೋಕೆ ಬಂದಿದ್ದೀನಿ ಬೆಳಗ್ಗೆಯಿಂದ. ನೋಡಿ, ಇದು ಕ್ಯಾಂಟೀನು. ಬೆಳಗ್ಗೆಯಿಂದ ಒಂದು ಊಟ ಇಲ್ಲ, ತಿಂಡಿ ಇಲ್ಲ, ನಾಷ್ಟ ಇಲ್ಲ, ಏನೂ ಮಾಡಿಲ್ಲ. ರೀಸನ್ ಈ ಹೋಟ್ಲು ಹಿಂಗೈತೆ ಏನತ್ತ ಅಂತ ಇಲ್ಲಿಂದ ಫಸ್ಟು ಬಿಲ್ ಇಸ್ಕೊಂಡು ಹೊರಗಡೆ ಹೋಗಿ ಹೇಳ್ತೀನಿ. ನೀರಿನ ಕ್ಯಾನ್ ಮಾತ್ರ ಕ್ಲಿಯರಾಗಿ ನೋಡ್ಕೊಳ್ಳಿ, ಅದು ತೊಳೆದು ಎಷ್ಟು ವರ್ಷ ಆಗಿರ್ಬೋದಂತ. ಹಸು ಬಿಳಿ ಕಲರ್ can ಹಸಿರು ಕಲರ್ ಆಗಿದೆ ಅಂದರೆ ಯಪ್ಪ, ಬೆಳಗ್ಗೆಯಿಂದ ಹೊಟ್ಟೆ ಹಸ್ಕೊಂಡು ಸಾಯ್ತಾ ಇದ್ದೀನಿ ಅಂದರೆ ಅಷ್ಟಿಷ್ಟೆಲ್ಲ ಹೇಳ್ಕೋಬಾರ್ದು. ಯಾಕೆ ಕೇಳ್ತೀರ, ಸಿಲಿಂಡ್ರ್ ತುಂಬ್ಕೊಂಬರ್ದೇನೆ ಪ್ರಾಬ್ಲಮ್ಮು. ಇಲ್ಲಿಂದ ಹೊರಗೆ ಹೋಗೋಣ ಬರ್ರಿ, ಆಮೇಲೆ ಇನ್ನೂ ಅಪ್ಡೇಟ್ ಕೊಡ್ತೀನಿ.
ಸ್ನೇಹಿತರೆ, ಖಾಲಿ ಮಾಡ್ಕೊಂಡು ಸುರ್ಪುರ ಕಡೆ ಹೊರಟಿದ್ದೀನಿ. ಈ ಎಲ್ಲಿದ್ದೀನಪ್ಪ ಅಂದರೆ ಇದು ಊರ ಹೆಸರು ಪರ್ಗಿ ಅಂತೆ, ಪರ್ಗಿ. ಇಲ್ಲಿಂದ ಸುರ್ಪುರ ನೂರ ಎಪ್ಪತ್ತು ಕಿಲೋಮೀಟ್ರ್ ಇದೆ. ನಾನು ಖಾಲಿ ಮಾಡ್ಕೊಂಡು ಒಂದು ಐದಾರು ಕಿಲೋಮೀಟ್ರ್ ಬಂದೆ. ಅಲ್ಲಿಂದ ಲೇಬರ್ಗಳು ಸ್ವಲ್ಪ ಜೊತೇಲಿ ಬಂದರು, ಇಲ್ಲಿ ಇಳ್ಕೊಂಡ್ರು ಅವರು. ಹಂಗಾಗಿ ಅಲ್ಲಿ ವೀಡಿಯೋ ಮಾಡಿಲ್ಲ. ನೋಡಿ, ಇದು bus stand, Andhra bus stand, Pargi Pargi. ಮುಂದೆ ಒಂದು ಕಿಲೋಮೀಟ್ರ್ ಹೋಗಿ ರೈಟ್ಗೆ ಹೋದರೆ ಸೀದಾ ಒಂದೇ ರೋಡು ಯಾದಗಿರಿ, ಡೈರೆಕ್ಟ್ ಯಾದಗಿರಿಯಿಂದ ಅತ್ತಿಗೂಡೂರು, ಸುರ್ಪುರ. ಅಲ್ಲಿ ನಿಮಗೆ ಲಾಸ್ಟ್ ವಿಡಿಯೋ ನೋಡಿರ್ಬೇಕು ಆ ನೀರಿನ ಕ್ಯಾನ್ದು. ಬೆಳಗ್ಗೆಯಿಂದ ಊಟ ಮಾಡಿಲ್ಲ, ನಾಷ್ಟ ಮಾಡಿಲ್ಲ. ಈಗ ಇಲ್ಲೆಲ್ಲರ ಊಟ ನಾಷ್ಟ ಸಿಕ್ಕರೆ ಏನಾರ ಒಂದು ಸ್ವಲ್ಪ ತಿನ್ಕೊಂಡು ಹೋಗ್ಬೇಕು. ಇನ್ನು ಮುಂದೆ ಒಂದ್ಸಲಿ ಮಾಡಿದ ತಪ್ಪು ಇನ್ನು ಮುಂದೆ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಅಂದರೆ ನನ್ನ ಅಂಬಾರಲ್ಲಿ ಯಾವತ್ತೂ ಆ ಥರ ಮಿಸ್ಟೇಕ್ ಮಾಡಿಲ್ಲ. ಸಿಲಿಂಡ್ರಲ್ಲಿ ಗ್ಯಾಸ್ ಒಂದು ಕೆ ಜಿ ಇದ್ದಾಗಲೇ ಫುಲ್ ಮಾಡಿಸ್ತಿದ್ದೆ. ಈ ಸಲ ಮಿಸ್ ಮಾಡ್ಕೊಂಬಿಟ್ಟೆ. ಸಿಲಿಂಡ್ರ್ ಖಾಲಿ ಆಗ್ಬಿಟ್ಟು ಊಟ ತಿಂಡಿ ಇಲ್ದೇ ಬ ಇದಾದಂಗೆ ಮಾಡಿ ಎರಡು ಬೆಳಗ್ಗೆಯಿಂದ ಉಪವಾಸ ಇರಂಗಾಯ್ತು. ಹೋಟ್ಲು ಹೆಂಗವೆ, ಆ ನೀರಿನ ಕ್ಯಾನ್ ನೋಡಿದ್ರೆ ಹೆಂಗವೆ, ಇನ್ನು ಹೋಟ್ಲು ನೋಡ್ಬೇಕಾಯ್ತು ನೀವು ಒಳಗಡೆ ಎಲ್ಲ. ಆ ಅನ್ನ ಸಾಂಬಾರು ಮಾಡಿದರು, ಪಾತ್ರೆ ನೋಡ್ಬಿಟ್ಟು ಶಾಕ್ ಆಗ್ಬಿಡ್ತು ನನಗೆ. ಯಪ್ಪ ದೇವ್ರೆ, ಅದು ಹೆಂಗೆ ತಿಂತಾರೋ ಏನು, ಅದೇನು ಜನಗಳು ಏನಪ್ಪ, ಹೊಟ್ಟೆಗೆ ಅನ್ನ ಹಾಕ್ತಾರೆ, ಅದು ಸ್ವಲ್ಪ ಕ್ಲೀನ್ ಮಾಡ್ಬೇಕನ್ನೋದಿಲ್ಲ. ನೀರಿನ ಕ್ಯಾನ್ ಅಂತೂ ತೊಳೆದು ಎಷ್ಟು ವರ್ಷ ಆಯ್ತೇನಪ್ಪ. ಯಪ್ಪ, ನೀರಂತೂ ಕುಡ್ದೇ ಇಲ್ಲ ನೋಡಿ. ನೀರಿನ ಬಾಟ್ಲು ಹೊಸದು, ನೀರಿನ ಬಾಟ್ಲು ತಗೊಂಡು ಕುಡ್ದಿರೋದು ಅಲ್ಲಿ. ನೀರಿನ ಬಾಟ್ಲು ತಗೊಂಡೇ ಕುಡ್ದಿರೋದು, ಫಿಲ್ಟರ್ ನೀರನ್ನೇ. ಗಾಡಿಯಾಗಿರೋದೇ ಕುಡ್ಕೊಂಡಿರೋದು, ಅಲ್ಲಿ ನೀರಿನ ಬಾಟ್ಲು ತಗೊಂಡು ಕುಡ್ದಿದ್ದೀನಿ. ಆ ಥರ ಹೋಟ್ಲು ಲೈಫಲ್ಲಿ ಎಲ್ಲೂ ನೋಡಿಲ್ಲ ಬಿಡು ನಾನು. ಎಷ್ಟೆಲ್ಲ ಊರು ತಿರುಗಾಡಿದ್ದೀನಿ, ಆ ಥರ ನಾನು ಯಾವತ್ತೂ ನೋಡಿಲ್ಲ. ಆ ಒರಿಸ್ಸಾ ಬಿಹಾರದವರು ಅದೇನು ನೀಟ್ನೆಸ್ಸು ಕ್ಲೀನ್ನೆಸ್ ಅನ್ನೋದೇ ಇಲ್ಲ ಅವ್ರಿಗೆ. ಹೆಂಗೆ ಬೇಕಾದ್ರೆ ಹಂಗೇನೆ. ನೋಡಿ, ಇಲ್ಲಿ ಮುಂದೆ ರೈಟ್ಗೆ ಹೋಗ್ಬೇಕು, ಬೋರ್ಡ್ ಹಾಕಿದೆ ನೋಡಿ. ಸೀದಾ ಹೋದರೆ ಶಾದ್ನಗರು, ರೈಟ್ಗೆ ಹೋದರೆ ಯಾದಗಿರಿ, ಕಡಂಗಲ್ಲು ಯಾದಗಿರಿ. ಕಡಂಗಲ್ಲು ಬೆಳಗ್ಗೆ ನಾನು ಬರ್ಬೇಕಾದ್ರೆ ಟೀ ಕುಡಿದ್ನಲ್ಲ ಆ ಜಾಗ, ಅಲ್ಲಿಂದ ಸೀದಾ ಯಾದಗಿರಿ. ಆಂಧ್ರವರೆಗೂ ರೋಡ್ ಮಾತ್ರ ಸೂಪರ್ ರೋಡು. ಆಂಧ್ರ ಬಿಟ್ಟಾದ್ಮೇಲೆ ನಮಗೆ ಒಂದು ಸ್ವಲ್ಪ ರೋಡ್ ಸರಿ ಇಲ್ಲ ನಮ್ಮ ಇದ್ರವರೆಗೂ, ಯಾದಗಿರಿವರೆಗೂ. ಮತ್ತು ಯಾದಗಿರಿಯಿಂದ ಮಾಮೂಲಿ ಚೆನ್ನಾಗೈತೆ ರೋಡು. ಈ ಸರ್ಕಲಲ್ಲಿ ರೈಟ್ ಹೊಡ್ಕೊಂಬಿಡೋಣ. ಹ್ಞೂ ಬೇರೆ ಊರ ಕಡೆ. ಹಾಂ, ರೈಟಿಗೆ ಹೊಡೆದಿದ್ದಾಯ್ತು. ಸೀದಾ ಇನ್ನು ನೂರ ನೂರ ಅರವತ್ತು, ನೂರ ಎಪ್ಪತ್ತು, ನೂರ ಅರವತ್ತೈದು ಕಿಲೋಮೀಟ್ರು ಮ್ಯಾಪ್ ಪ್ರಕಾರ ಅಂದರೆ ನೂರ ಎಪ್ಪತ್ತು ಕಿಲೋಮೀಟ್ರ್ ಅಂದರೆ ಒಂದು ಐದತ್ತು ಕಿಲೋಮೀಟ್ರ್ ಮುಂದೆ ಹಿಂದೆ ಮುಂದೆ ಮುಂದೆ ಆಗುತ್ತೆ, ಕಡಿಮೆ ಇಲ್ಲ ಜಾಸ್ತಿನೇ ಆಗುತ್ತೆ. ಹಾಗಾಗಿ ಒಂದು ನೂರ ಎಂಬತ್ತು ಕಿಲೋಮೀಟ್ರ್ ಆಗ್ಬೋದು. ಹೋಗೋಣ ಆರಾಮಾಗಿ. ಅಲ್ಲಿಂದ ನೆಲಮಂಗಲ ತಪ್ಪಿರೆ ತುಮಕೂರು ಭತ್ತ. ಸೈಡಲ್ಲಿ ನಿಲ್ಸ್ಕೊಂಡು ಮಾತಾಡ್ರಣ, ರೋಡಲ್ಲೇ ಇದು ಮಾಡಬೇಡ್ರಣ. ನೋಡೋಣ ಅಲ್ಲಿ ನೋಡಲಿ, ಬ್ರೇಕೇ ನಿಲ್ತಾ ಇಲ್ವಂತೆ ಒಂದು ಟೂ ವೀಲರ್ ಒಂದು ಸರ್ಕಸ್ ಮಾಡ್ತಾಯಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಸದ್ಯಕ್ಕೆ ನಮ್ಮ ದಾರಿ ನೋಡ್ಕೊಂಡು ಮುಂದೆ ಎಲ್ಲಾರು ಹೋಟ್ಲಾಗಲಿ ಡಾಬಾ ಆಗಲಿ ಏನೇ ಸಿಗಲಿ ನಿಂತುಬಿಟ್ಟು ಹೊಟ್ಟೆಗೆ ಏನಾರು ಹಾಕೋಬೇಕು. ನಾಳೆ ಎಲ್ಲಾರ ಹುಡುಕಿ ಹಾಗೆ ನಮ್ಮ ಕರ್ನಾಟಕ ಬಂದರೆ ಏನು ಸಮಸ್ಯೆ ಆಗಲ್ಲ. ಈ ಕಡೆಯಿಂದ ಲೋಡ್ ಮಾಡ್ಕೊಂಡು ಹೋಗ್ತಾ ಹಿರಿಯೂರಾಗೆ ಫಸ್ಟು ಗ್ಯಾಸು ಫುಲ್ ಮಾಡಿಸ್ಬೇಕು. ಇನ್ನು ಯಾವತ್ತೇ ಆಗಲಿ ಗ್ಯಾಸ್ ಖಾಲಿ ಆಗೋವರೆಗೂ ಮಡಿಕೋಬಾರ್ದು. ಗ್ಯಾಸ್ ಫುಲ್ ಆಗಿದ್ದರೆ ಇವತ್ತು ಆರಾಮಾಗಿ ಅಡುಗೆ ಮಾಡ್ಕೊಂಡು ತಿನ್ಕೋಬೋದಿತ್ತು. ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇರೋದು. ಆಮೇಲೆ ಇನ್ನೊಂದು, ಕೆಲವು ಟೈಮು ಒಂದೊಂದು ಮೂರು ಟೈಮ್ ಉಪವಾಸ ಇದ್ದರೂ ಹೊಟ್ಟೆ ಹಸಿಯಲ್ಲ. ಕೆಲವು ಟೈಮು ಅದು ಏನಾಗ್ಬಿಡ್ತಾವೆ ಅಂದರೆ ಒಂದು ಟೈಮಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ಬಿಡ್ತದೆ. ಇವತ್ತು ಎಷ್ಟು ಹೊಟ್ಟೆ ಹಸ್ಬಿಡ್ತು ಗೊತ್ತಾ? ಆದರೂ ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಲೇಬೇಕು. ಯಾಕಂದರೆ ಹೋಟ್ಲವೇ ಊಟವೇ ಎಲ್ಲವೇ ತಿನ್ನೋಕೆ ಮನ್ಸು ಬರ್ತಾ ಇಲ್ಲ, ಅಷ್ಟು ಕ್ಲೀನ್ನೆಸ್ಸು ನೀಟ್ನೆಸ್. ಏ ಯಪ್ಪ ದೇವ್ರೇ. ನೋಡ್ರಿ ನಮ್ಮ ದಾರಿ ನೋಡ್ಕೊಂಡು ನಾವು ಹೋಗೋಣ. ಇವೆಲ್ಲ ಆಂಧ್ರ ಗಾಡಿಗಳೇ ನೋಡಿ ನಿಂತಿರೋವು. ಇಲ್ಲಿಂದ ತಾಂಡೂರ್ ಹತ್ರ ಇವೆಲ್ಲ ತಾಂಡೂರಿಂದ ಇದು ತುಂಬ್ತಾರೆ, ಕಡಪಕಲ್ ಬರ್ತಾವಲ್ಲ ಈ ನಮ್ಮ ಬಿಜಾಪುರ ಸೈಡ್ ಉತ್ತರ ಕರ್ನಾಟಕ ಸೈಡ್ ಎಲ್ಲ ಪರ್ಸಿ ಅಂತಾರೆ, ನಮ್ಮ ಕಡೆ ಕಡಪಕಲ್ಲು ಅಂತಾರೆ. ಕ್ಯಾಲಿಕಟ್ ಇತ್ತು, ಅದು ಬಾಡಿಗೆ ಸಿಕ್ಕಾಪಟ್ಟೆ ಕಡಿಮೆ ಹೇಳ್ತಾವ್ರೆ, ಗಾಡಿಗಳಿಲ್ಲ ಅಂದ್ಬಿಟ್ಟು. ಸಾವಿರದ ಎರಡು ಸಾವಿರದ ಎಂಟುನೂರು ಎರಡು ಸಾವಿರದ ಒಂಬೈನೂರು ರೂಪಾಯಿ ಇದ್ದಿದ್ದು ಬಾಡಿಗೆ ಎರಡೂವರೆ ಸಾವಿರ ಹೇಳ್ತಾವ್ರೆ. ನಾನ್ನೂರು ಐನೂರು ರೂಪಾಯಿ ಕಡಿಮೆ ಟನ್ನಿಗೆ. ಅಲ್ಲಿ ಲೆಕ್ಕ ಮಾಡಿ ಮೂವತ್ತು ಟನ್ನಿಗೆ ಐನೂರು ರೂಪಾಯಿ ಅಂದ್ರೆ ಅಲ್ಲಿಗೆ ಹದಿನೈದು ಸಾವಿರ ಬಾಡಿಗೆನೇ ಕಡಿಮೆ. ಉಳಿಯೋ ದುಡ್ಡೇ ಅಲ್ಲೇ ಬಿಟ್ಕೊಟ್ಬಿಡ್ಬೇಕು ಅವ್ರಿಗೆ. ಹಂಗಾಗಿ ಬೇಡವೇ ಬೇಡ, ಹುಣಸ್ಗಿನೇ ಬಂದ್ಬಿಡು, ಭತ್ತ ತುಂಬ್ಕೊಂಬಂದ್ಬಿಡು ತುಮಕೂರಿಲ್ಲ ನೆಲಮಂಗ್ಲಕ್ಕೆ ಅಂತ ಹೇಳವ್ರೆ. ಹಂಗಾಗಿ ಸುರಪುರ ಹೋಗ್ತಾ ಇದ್ದೀನಿ. ಹೋಗೋಣ, ಹೋಗಲ್ಲ ಎಲ್ಲರೂ ಮುಂದೆ ಹೋಟ್ಲು, ಇಲ್ಲೆಲ್ಲ ಹೋಟ್ಲು ಪಾಟ್ಲು ಇರಂಗವೆ, ಚೆನ್ನಾಗಿರೋ ಹೋಟ್ಲು ನೋಡ್ಕೊಂಡು ತಿನ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ.
ಹಾಗೆ ಅಲ್ಲಿಂದ ಸೀದಾ ಮುಂದೆ ಬಂದೆ, ಇಲ್ಲೊಂದು ರಾಜಸ್ಥಾನಿ ಡಾಬಾ ಸಿಕ್ತು, ಅಲ್ಲಿ ನಿಲ್ಲಿಸ್ಬಿಟ್ಟು ಬಂದಿದ್ದೀನಿ. ನೋಡಿ ಅಲ್ಲಿ ಕಾಣ್ತಿದೆ ನೋಡಿದ್ರೆ ನಮ್ಮ ಅರ್ಜುನ ಕಾಣ್ತಿದ್ಯಾ? ಇಲ್ಲಿ ಬಂದಿದ್ದೀನಿ, ನಾಷ್ಟ ಇದು ಊಟಕ್ಕೆ ಆರ್ಡ್ರ್ ಹೇಳಿದ್ದೀನಿ. ಏನು ಹೇಳಿದ್ದೀನಪ್ಪ ಅಂದರೆ ಈಗ ತರ್ತಾರೆ, ಒಂದು ಎಗ್ ಬುರ್ಜಿ, ಒಂದು ಪಾಲಕ್ ಪನ್ನೀರು, ರೊಟ್ಟಿ ಹೇಳಿದ್ದೀನಿ. ತರಲಿ, ಇನ್ನು ಈ ಹೋಟ್ಲಲ್ಲಿ ಏನು ಟೇಸ್ಟ್ ಇದೆ ಹೆಂಗೈತೆ ಅನ್ನೋದು ನೋಡೋಣ. ರಾಜಸ್ಥಾನ್ ಹೋಟ್ಲ್ ಅಂತ ಇದು. ಬೇಜಾನ್ ಗಾಡಿ, ಸಿಮೆಂಟ್ ಗಾಡಿ ಅವರೆಲ್ಲ ಇಲ್ಲಿ ನಿಲ್ಸವ್ರೆ. ನಾನು ಅವರೆಲ್ಲ ಗಾಡಿಯವರೆಲ್ಲ ನಿಲ್ಸಿರೋದು ನೋಡಿ ನಾನು ನಿಲ್ಸಿದ್ದು. ಇಲ್ಲೆಲ್ಲ ಪರವಾಗಿಲ್ಲ, ಒಂದ್ ಸ್ವಲ್ಪ ಕ್ಲೀನಾಗೈತೆ ನೋಡಿ. ಇವೆಲ್ಲ ನೋಡಿ, ಎಲ್ಲ ಕ್ಲೀನಾಗಿ ಮಾಡಿಟ್ಟವ್ರೆ, ಏನೋ ಸಮಸ್ಯೆ ಕಾಣ್ತಿಲ್ಲ.
ಊಟ ಟೇಸ್ಟ್ ಇದ್ದರೆ ಸಾಕಪ್ಪ. ಬೆಳಗ್ಗೆಯಿಂದ ಉಪವಾಸ ಇದ್ದಿದ್ದಕ್ಕೂ ಅದಕ್ಕೂ ಒಳ್ಳೆ ಟೇಸ್ಟ್ ಇದ್ದರೆ ಪರವಾಗಿಲ್ಲ. ಮತ್ತೆ ತಿರ್ಗಾ ಅದೇ ಬಾಳ್ ಮಾಡಿಬಿಟ್ರೆ ಕಷ್ಟ ಆಗುತ್ತೆ. ನೋಡೋಣ, ಬರಲಿ ಆರ್ಡ್ರ್ ಬರಲಿ, ಊಟ ತಂದಾದಮೇಲೆ ತಿಂದು ಹೆಂಗೈತೆ ಅಂತ ಮುಂದೆ ಅಪ್ಡೇಟ್ ಕೊಡ್ತೀನಿ.
ನೋಡಿ ನಮ್ಮ ಊಟ ಪಾಲಕ್ ಪನ್ನೀರ್.
चेट्टीनाड सीमेंट में जाना है।
क्या भैया?
चेट्टीनाड में सीमेंट।
वो ना हम इसी सीधा जाता उधर मालूम नहीं, वो जो सीमेंट वाले को पूछने का।
आपको कौन सा है?
वो हमारा वो बारह चौदह बिल है।
अच्छा, वो खड़े मेरे पास में हो, टेलर के बाजू में।
हाँ, हम तो सीधा जाते हैं यादगीर। हम रात उधर से आए, हमारे कुछ बॉर्डर नहीं मिला। रात में है ना कुछ बॉर्डर कुछ कुछ।
नहीं, उसमें बता रहा है, बॉर्डर बता रहा है तेलंगाना और अपना कर्नाटक वाला।
हाँ, और उधर आर टी ओ के कुछ नहीं है बॉर्डर के, सीधा सीधा।
आर टी कुछ नहीं है।
हाँ, कुछ नहीं, पुलिस पुलिस कुछ नहीं। मैं रात में आया ना, मैं इधर से इधर आके इधर खाली करके अभी आ रहा हूँ, फिर वापस जा रहा हूँ मैं।
मैं वही पूछ रहा, मैं बोला।
हाँ,
ನೋಡಿ ಸ್ನೇಹಿತರೆ, ನಮ್ಮ ಎಗ್ ಬುರ್ಜಿ ಪಾಲಕ್ ಪನ್ನೀರ್ ಬಂದಿದೆ, ತಿನ್ಕೊಂಡು ಹೋಗೋಣ. ನೋಡಿ, ರೊಟ್ಟಿ, ಈರುಳ್ಳಿ, ಮೆಣಸಿನ್ಕಾಯಿ, ನಿಂಬೆಹಣ್ಣು ಎಲ್ಲ ತಂದು ಕೊಟ್ಟಾರೆ. ಇದರ ಟೇಸ್ಟ್ ಹೆಂಗೈತೆ ಅನ್ನೋದು ಮುಂದೆ ಹೇಳ್ತೀನಿ. ಬರ್ರಿ, ಫಸ್ಟು ಊಟ ಮಾಡೋಣ, ಆಮೇಲೆ ಸಿಗೋಣ.
ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬಂದ್ವಿ. ಎಲ್ಲ ಅವಾಗ ಗಾಡಿಗಳಿತ್ತೆಲ್ಲ ಖಾಲಿ ಆಗ್ಬಿಟ್ಟವೆ. ಹೊಲ್ಡೋಣ ಹೊಲ್ಡೋಣ ಹೊಲ್ಡೋಣ, ಬೇಗ ಟೈಮ್ ವೇಸ್ಟ್ ಮಾಡೋದು ಬೇಡ. ಬೇಗ ಇನ್ನೂ ನೂರಿಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕು. ಬೇಗ ಹೋಗಿ ಮಲಿಕೊಂಡ್ರೆ ತಿರ್ಗಾ ನಾಳೆ ನೈಟೆಲ್ಲ ಗಾಡಿ ಓಡಿಸ್ಬೇಕಲ್ಲಪ್ಪ. ಎಲ್ಲ ಓಕೆ. ಡಾಬಾದುಗಳ ಗಾಡಿ ನಿಲ್ಲಿಸಿದಾಗ ಒಂದ್ಸಲಿ ಟೈರ್ಗಳೆಲ್ಲ ಚೆಕ್ ಮಾಡ್ಕೋಬೇಕು ಇಂಥ ಕಾಡು ರಸ್ತೆಗಳಲ್ಲಿ. ಏನಕ್ಕಂದರೆ ಕಲ್ಲು ಪಲ್ಲು ಮಳೆ ಗಿಳೆ ಇಕ್ಬಿಟ್ಟಿರ್ತಾರೆ ಟೈರ್ಗಳಿಗೆ. ಮುಂದೆ ಕಾಡು ರಸ್ತೆ ಒಂದು ಘಾಟ್ ಬೇರೆ ಐತೆ. ಅಪ್ಪಿತಪ್ಪಿ ಪಂಚರ್ ಆಯಿತು, ಅದಾಯ್ತು ಇದಾಯ್ತು ಅಂತ ನಿಲ್ಸ್ಕೊಂಡ್ರೆ ಕಾಳ್ರು ಆಮೇಲೆ ಸರಿ ಮಾಡಿಬಿಡ್ತಾರೆ. ಹಂಗಾಗಿ ಊಟ ಮಾತ್ರ ಚೆನ್ನಾಗಿತ್ತು, ಪರವಾಗಿಲ್ಲ, ಹೇಳ್ಕೊಳ್ಳೋಷ್ಟೇನಿಲ್ಲ. ಹೊಟ್ಟೆ ತುಂಬ ಊಟ ಮಾಡಿದ್ದಾಯ್ತು. ಇನ್ನು ನೂರಿಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕು. ಹೋಗೋಣ ಆರಾಮಾಗಿ, ಹೋಗಿ ಮಲ್ಕೊಳ್ಳೋಣ ಆದಷ್ಟು ಬೇಗ. ಹಾ, ಬೆಳಗ್ಗೆಯಿಂದ ಉಪವಾಸ ಇದ್ದಿದ್ದಕ್ಕೂ ಅದಕ್ಕೂ ಹೊಟ್ಟೆ ತುಂಬ ತಿಂದಿದ್ದಕ್ಕಷ್ಟು ನಾಲ್ಕು ರೊಟ್ಟಿ, ಒಂದು ಪಾಲಕ್ ಪನ್ನೀರು, ಎಗ್ ಬುರ್ಜಿ ಎಲ್ಲ ತಿಂದಿದ್ದಾಯಿತು. ನಿಧಾನಕ್ಕೆ ಹೋಯ್ತಾ ಇರೋಣ ಡಾಬಾದಿಂದ. ಹ್ಞೂ, ಪರವಾಗಿಲ್ಲ, ರೇಟು ಸ್ವಲ್ಪ ಇನ್ನೂರೈವತ್ತು ರೂಪಾಯಿ ಬಿಲ್ ಆಯಿತು. ಒನ್ ಟೈಮಿಗೆ ಇನ್ನೂರೈವತ್ತು ರೂಪಾಯಿ ಬಿಲ್ ಆಯಿತು. ಹೋಟ್ಲು ಊಟನೇ ಅಷ್ಟು. ಸದ್ಯಕ್ಕೆ ಹೋಗೋಣ ಬರ್ರಿ.
ಹೋಗೋಣ ಹೋಗೋಣ ಹೋಗೋಣ. ಗುಂಡಿ ಗುದ್ರ ರೋಡು, ಟ್ರ್ಯಾಕ್ಟರ್ ಬಂತು ಅಂತ ಸ್ಲೋ ಮಾಡಿದ್ರೆ ಅಲ್ಲೇ ವೀಲ್ ತೆರಿಕ ನಿಂತ್ಕೊಂಡ್ಬಿಡ್ಬೇಕಾ? ಅಯ್ಯ, ಒಳ್ಳೆ ಕೆಲಸ ಕೊಡ್ತಿದ್ದೆ ಈಗ. ಇಲ್ಲಿಂದ ಏಕ ಒಂದು ಹತ್ತು ಕಿಲೋಮೀಟ್ರ್ ಹೋದ್ರೆ ರೈಟ್ ರೋಡ್ ಹೋಗುತ್ತೆ ಸೇಡಮ್ಗೆ. ರೈಟ್ ಟರ್ನ್ ಆಗ್ಬಿಟ್ರೆ ಅಂದ್ರೆ ನಾವು ಸೀದಾ ಹೋಗ್ಬೇಕು, ರೈಟಿಗೆ ಹೋಗಂಗಿಲ್ಲ. ಸೀದಾ ಬಿಟ್ಬಿಟ್ರೆ ಒಂದು ಊರು ಇಲ್ಲಿ ಗುರು ಗಿರ್ಮಿಟ್ಕಲ್ವರೆಗೂ ಒಂದು ಊರು ಸಿಗಲ್ಲ, ಬರೇ ಈ ಥರ ಕಾಡು. ಗುರ್ಮಿಟ್ಕಲ್ಲಿಂದ ಆ ಕಡೆ ಸ್ವಲ್ಪ ಊರುಗಳೆಲ್ಲ ಸಿಗ್ತವೆ, ಬರೇ ಕಾಡಲ್ಲೇ ಓಡಬೇಕು. ಹೋಗೋಣ, ಎಲ್ಲೂ ನಿಲ್ಸೋದು ಹೋಗ್ಬಾರ್ದು, ನಿಲ್ಸಕ್ಕೆ ಹೋಗ್ಬಾರ್ದು. ಸಿಕ್ಕಾಪಟ್ಟೆ ಚಳಿ ಆಗ್ತೈತಿ ಇವತ್ತು. ಇದು ಬೇರೆ ನಮ್ದು ಲೈಟು ಅಷ್ಟು ಪವರ್ ಆಗಿ ಮುಂದ್ಗಡೆ ಇದೇ ಮೀಟ್ರಲ್ಲಿ ಬರೇ ಇದೇ ಲೈಟೇ ಕಾಣುತ್ತೆ, ಮೀಟ್ರ್ ಬೋರ್ಡ್ ಲೈಟೇ ಕಾಣುತ್ತೆ. ಅದಕ್ಕೆ ಹಿಂಗೆ ಬಟ್ಟೆ ಹಾಕಿ ಮುಚ್ಚಿಬಿಟ್ರೆ ನೋಡಿ ಇವಾಗ ರೋಡ್ ಕಾಣುತ್ತೆ.
ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Take care, bye.